ಹೊಸಳ್ಳಿ ಗ್ರಾಮದಲ್ಲಿ ಎನ್ಎಸ್ಎಸ್ ಶಿಬಿರ ಉದ್ಘಾಟನಾ ಕಾರ್ಯಕ್ರಮ. ರೋಣ ನಗರದ ಕೆಎಸ್ಎಸ್ ಪದವಿ ಮಹಾವಿದ್ಯಾಲಯ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದಡಿಯಲ್ಲಿ ವಾರ್ಷಿಕ ವಿಶೇಷ ಶಿಬಿರದ ಉದ್ಘಾಟನೆ ಕಾರ್ಯಕ್ರಮವನ್ನು ದತ್ತು ಗ್ರಾಮವಾದ ಹೊಸಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪ್ರಾರಂಭದಲ್ಲಿ ಪ್ರಾರ್ಥನೆಯೊಂದಿಗೆ ಆರಂಭಿಸಲಾಯಿತು. ನಂತರ ಶಿಬಿರಾರ್ಥಿಗಳು ಎನ್ಎಸ್ಎಸ್ ಗೀತೆಯನ್ನು ಹಾಡಿದರು. ವೇದಿಕೆ ಮೇಲಿರುವ ಅತಿಥಿಗಳು ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ವೇದಿಕೆಯ ಮೇಲಿರುವ ಅತಿಥಿಗಳನ್ನು ಉಪನ್ಯಾಸಕರಾದ ಕೆ ಕೆ ಕಲ್ಲಪ್ಪನವರು ಸ್ವಾಗತ ಮಾಡಿ ಮಾಲಾರ್ಪಣೆಯನ್ನು ನೆರವೇರಿಸಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಿ ಎಸ್ ಬಸವರೆಡ್ಡಿರವರು ಎನ್ಎಸ್ಎಸ್ ಕಾರ್ಯಕ್ರಮಗಳು ಮತ್ತು ಶಿಬಿರಾರ್ಥಿಗಳ ಕರ್ತವ್ಯ, ಉದ್ದೇಶ, ಶಿಬಿರದ ಧ್ಯೇಯೋದ್ದೇಶದ ಕುರಿತು ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವನಗೌಡ ಜುಮ್ಮನಗೌಡರು ಎನ್ಎಸ್ಎಸ್ ಶಿಬಿರದ ಉಪಯೋಗ ಮತ್ತು ವಿದ್ಯಾರ್ಥಿಗಳ ಭವಿಷ್ಯವನ್ನು ಹಾಗೂ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ಎನ್ಎಸ್ಎಸ್ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ತಿಳಿಸಿದರು. ಅದೇ ರೀತಿಯಾಗಿ ಶರಣಪ್ಪ ಕಂಬಳಿಯವರು ಕೂಡ ಮಾತನಾಡಿದರು. ಗ್ರಾಮದ ಉದ್ಧಾರ ಹಾಗೂ ನಿಸ್ವಾರ್ಥ ಸೇವೆ ಮಾಡಲು ಬಂದಿರುವ ವಿದ್ಯಾರ್ಥಿಗಳಿಗೆ ನಮ್ಮ ಹೊಸಳ್ಳಿಯ ಹಿರಿಯರು, ಮುಖಂಡರು ಯಾವಾಗಲೂ ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಸಿ ಬಿ ಪೊಲೀಸ್ ಪಾಟೀಲ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಸುದೀರ್ಘವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಬಸಮ್ಮ ಸ್ಥಾವರಮಠ್ ಅವರು, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಹೊಸಳ್ಳಿ, ಮುಖ್ಯ ಅತಿಥಿಗಳಾಗಿ ಶಿವಯೋಗಿ ಸಿ ತಡಿ, ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಹೊಸಳ್ಳಿ, ಬಿ ಎಸ್ ರಡ್ಡೇರ್ ಸದಸ್ಯರು ಗ್ರಾಮ ಪಂಚಾಯತ್ ಹೊಸಳ್ಳಿ, ಬಿ ಕೆ ಮಾರಣಬಸ್ರಿ ಸದಸ್ಯರು ಗ್ರಾಮ ಪಂಚಾಯತ್ ಹೊಸಳ್ಳಿ, ಲಲಿತಾ ಕುರಿ ಸದಸ್ಯರು ಗ್ರಾಮ ಪಂಚಾಯತ್ ಹೊಸಳ್ಳಿ, ಶಾರದಾ ಅಂಗಡಿ ಸದಸ್ಯರು ಗ್ರಾಮ ಪಂಚಾಯತ್ ಹೊಸಳ್ಳಿ, ಶಿವನಗೌಡ ಜಿ ಜುಮ್ಮನಗೌಡರ ಅಧ್ಯಕ್ಷರು ಎಸ್ಡಿಎಂಸಿ ಹೊಸಳ್ಳಿ, ಚನ್ನವ್ವ ಬಿಗೇರ್ ಉಪಾಧ್ಯಕ್ಷರು ಎಸ್ಡಿಎಂಸಿ, ವೈಎಸ್ ಮಾದ್ರಿ ಸದಸ್ಯರು ಎಸ್ಡಿಎಂಸಿ, ಡಾಕ್ಟರ್ ಪಂಚಯ್ಯ ಆರ್ ಹಿರೇಮಠ ಮುಖ್ಯ ಗುರುಗಳು ಎಚ್ಪಿಎಸ್ ಹೊಸಳ್ಳಿ, ಶಿವಪ್ಪ ತಳವಾರ್ ಪಿಡಿಒ ಗ್ರಾಮ ಪಂಚಾಯತ್ ಹೊಸಳ್ಳಿ, ವಿಜಯ ಹಿರೇಮಠ ಭೂದಾನಿಗಳು ಹೊಸಳ್ಳಿ, ಶರಣಪ್ಪ ಜಿ ಕಂಬಳಿ ಮಾಜಿ ಅಧ್ಯಕ್ಷರು ಎಸ್ಡಿಎಂಸಿ ಹೊಸಳ್ಳಿ, ಮುತ್ತಪ್ಪ ಬಿ ಹಿಟ್ಟಣ್ಣವರ ಗ್ರಂಥಪಾಲಕರು, ಡಾಕ್ಟರ್ ಪುನೀತ್ ಕುಮಾರ್ ಬೆನಕನವಾರಿ ಒಂದು ಜಂಟಿ ಕಾರ್ಯದರ್ಶಿಗಳು ಹಾಗೂ ಐಬಿ ದಂಡಿನ ಸ್ಥಾನಿಕ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಎಸ್ ಬಿ ಸಂಕನಗೌಡರು ನಿರೂಪಣೆ ಮಾಡಿದರು ಹಾಗೂ ಯು ಬಿ ಬಸನಗೌಡರು ವಂದನಾರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಸಂದರ್ಭದಲ್ಲಿ ಎಲ್ಲರೂ ಕೂಡ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡ, ರೋಣ.
ಶ್ರೀನಿವಾಸನೇ ಶ್ರೀ ಶಾದಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀ ಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ ಶ್ರೀಕಾರನೇ ಶ್ರೀನಿವಾಸನೇ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ.
ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಗ್ರಾಮದ ಅಧಿದೇವರಾಗಿರ್ತಕ್ಕಂಥ ಉದ್ಭವಮೂರ್ತಿ ಬಸವೇಶ್ವರನ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಜಿಲ್ಲಾ ಪಂಚಾಯತ್ ಗದಗ, ತಾಲೂಕ್ ಪಂಚಾಯತ್ ರೋಣ, ಗ್ರಾಮ ಪಂಚಾಯತ್ ಹೊಸಳ್ಳಿ, ರಾಷ್ಟ್ರೀಯ ಸೇವಾ ಯೋಜನೆ ಕೋಶ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಕೆಎಸ್ಎಸ್ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ರೋಣ ಇವರ ಸಂಯುಕ್ತ ಆಶ್ರಯದಲ್ಲಿ ಹೊಸಳ್ಳಿ ಗ್ರಾಮದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ವಾರ್ಷಿಕ ವಿಶೇಷ ಶಿಬಿರ ಇವತ್ತು ನಮ್ಮ ಗ್ರಾಮದೊಳಗ ನಡೆದಿರೋದು. ಈ ಒಂದು ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದಂತ ಆತ್ಮೀಯರಾಗಿರ್ತಕ್ಕಂಥ ದಂಡಿನವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿರ್ತಕ್ಕಂಥ ಸಹೋದರಿ ಬಸಮ್ಮನವರೇ, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಅಂಗಡಿ ಸಹೋದರಿಯವರೇ, ಕುರಿ ಸಹೋದರಿಯವರೇ ಹಾಗೂ ಈ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶಿವ ಜುನುನ್ಗೌಡರವರೇ, ಹನುಮಂತ ಮಾರ್ಮಸಿ ಅವರೇ, ಹನುಮಂತ ಅಪಿ.
ಮುಖ್ಯವಾದ ವಿಷಯ ಮಾತಾಡ್ತಿರ್ತಾರಲ್ಲ, ಅದನ್ನಷ್ಟೇ ಜೂಮ್ ಮಾಡಿ, ಯಾರು ಕಾಣಬಾರ್ದು ನೋಡಿ. ಅದು ಅಷ್ಟೇ, ಇದು ಅಷ್ಟೇ ಕಾಣುವಂಗ ಜೂಮ್ ಮಾಡಿ.
ಉತ್ತರ ಕರ್ನಾಟಕದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ತೆರೆದು, ಅದು ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಯಶಸ್ವಿಯಾಗಿ ಶಿಕ್ಷಣ ಸಂಸ್ಥೆಯನ್ನ ನಡೆಸಿಕೊಂಡಂಥವ್ರು ನಮ್ಮ BF ದಂಡಿನ ಗುರುಗಳು. ಅವ್ರಿಗೆ ಮೊದಲು ನಾನು ಧನ್ಯವಾದ ಅರ್ಪಿಸ್ತೇನೆ. ನಾನು ಸಾಹಿತ್ಯ ಪರಿಷತ್ತಿನ ಮೊನ್ನೆ ಮೊನ್ನೆ ನಡೆದ ಗದಗ ಜಿಲ್ಲೆಯ ಸಾಹಿತ್ಯ ಪ್ರದರ್ಶನ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದಾಗ ಅಲ್ಲಿ ಅಲ್ಲ, ಈ ಊರಾಗ ಕಾರ್ಯಕ್ರಮ ಮಾಡೋಣ, ಇನ್ನ ಹಿಂಗ ಮಾಡೋಣ ಅಂತ.
ದತ್ತ ನ್ಯಾಯದ ಒಂದು ಮಾರ್ಗದಲ್ಲಿ ಸಾಗುತ್ತಾ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂತಹ ಗಣ್ಯಮಾನ್ಯರಿಗೂ ಹಾಗೂ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಎಲ್ಲರಿಗೂ ನಮ್ಮ ಮಹಾವಿದ್ಯಾಲಯ NSS ಘಟಕ ಹಾಗೂ ನಮ್ಮ ಸಿಬ್ಬಂದಿ ವರ್ಗದಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ.
ದಲ್ಲಿಯೇ ಸುಮಾರು 50 ಜನ ವಿದ್ಯಾರ್ಥಿಗಳು ನಮ್ಮ ಗ್ರಾಮದೊಳಗ ತಮ್ಮ ಒಂದು ಸೇವೆಯನ್ನ ನಮ್ಮ ಗ್ರಾಮದ ವಿವಿಧ ಭಾಗದಲ್ಲಿರ್ತಕ್ಕಂಥ ಸ್ವಚ್ಛತಾ ಕಾರ್ಯಗಳನ್ನ, ಅದರ ಜೊತೆಗೆ ರಾಷ್ಟ್ರೀಯ ಭಾವೈಕ್ಯತೆಗಳನ್ನ, ಅದರ ಜೊತೆಗೆ ಬೇರೆ ಬೇರೆವಾದಂತಹ ನಮ್ಮ ಜನತೆಗೆ ಏನು ಮೌಢ್ಯತೆ ಇದೆ ಅದನ್ನ ಹೋಗಲಾಡಿಸಲಿಕ್ಕೆ ಶೈಕ್ಷಣಿಕವಾಗಿ, ಒಂದು ಶಿಕ್ಷಣವನ್ನ ನಮಗೆ ತಿಳುವಳಿಕೆಯನ್ನು ಕೊಡ್ಲಿಕ್ಕೆ ಅವ್ರು ಬಂದಿದಾರ. ನಾವೆಲ್ಲರೂ ಕೂಡ ನಮ್ಮ ಗ್ರಾಮದ ಎಲ್ಲರೂ ಕೂಡ ಅವರಿಗೆ ಸಹಕಾರ ಕೊಡೋಣ. ಯಾಕಂತಂದ್ರೆ ಬೇರೆ ಬೇರೆ ಹಳ್ಳಿಯಿಂದ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಮೂಲಕವಾಗಿ ಅವ್ರು ಬಂದಿದಾರ. ಇವತ್ತು ಎಲ್ಲಾ ಬಿಟ್ಟು 7 ದಿನಗಳ ಕಾಲ ನಮ್ಮ ಗ್ರಾಮದೊಳಗೆ ಇರ್ತಾರ ಅಂತಂದ್ರೆ ನಾವು ಸಂಪೂರ್ಣವಾಗಿ ಅವ್ರಿಗೆ ಸಹಕಾರ ಕೊಡಬೇಕು. ಯಾಕಂತಂದ್ರೆ ನಾನು ಸುಮಾರು 30 ವರ್ಷಗಳ ಹಿಂದೆ NSS ಅನ್ನ ಮಾಡಿ 21 ದಿನಗಳ ಕಾಲ ನಾನು ಶಿಬಿರಾರ್ಥಿಗಳಾಗಿ NSS ಸೇವೆಯನ್ನ ಮಾಡಿದಂತವನು ನಾನು ಒಬ್ಬ. ಅದರ ಶಕ್ತಿ ಏನಿದೆ ಅನ್ನೋದು ನನಗೆ ಗೊತ್ತದ. ಅದಕ್ಕಾಗಿ ಅವರು ಯಾವುದೇ ಮುಚ್ಚು ಮರೆ ಇಲ್ಲದೆ ನಮ್ಮ ಗ್ರಾಮವನ್ನ ದತ್ತಕ್ಕೆ ತೆಗೆದುಕೊಂಡು ಏನೇ ಇದ್ರೂ ಕೂಡ ಸ್ವಚ್ಛತೆಯನ್ನ ಮಾಡ್ಲಿಕ್ಕೆ ಅವ್ರು ಬಂದಿದಾರ. ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಮೌಢ್ಯತೆಯನ್ನ ಹೋಗಲಾಡಿಸಕ್ಕೆ ಬಂದಿದಾರ. ಅವರ ಅನೇಕ ನಾಳೆ ಬೇರೆ ಬೇರೆ ಕಾರ್ಯಕ್ರಮಗಳ ಅದ್ರ ಜೊತೆಗೆ ಅವೆಲ್ಲವುಗಳನ್ನು ಕೂಡ ನಾವೆಲ್ಲರೂ ಕೂಡ ಆಲಿಸೋಣ ಅಂತ ತಿಳ್ಕೊಂಡು ಹೇಳಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ ಆಗಮಿಸಿರುವಂತ ನಮ್ಮೆಲ್ಲ ಗ್ರಾಮದ ಸಮಸ್ತ ಗುರಿಯರಲ್ಲಿ ನಾನು ವಿನಂತಿ ಮಾಡ್ತೇನೆ.
ಘಟಕ ಬಂದಿರೋದು ಬಹಳ ಹೆಮ್ಮೆಯ ಒಂದು ವಿಷಯ. ಸ್ವಯಂ ಸೇವೆ, ಸ್ವ ಇಚ್ಛೆಯಿಂದ ಸೇವೆಯನ್ನ ಮಾಡ್ತಕ್ಕದ್ದು. ನಾವು ವಿದ್ಯಾರ್ಥಿಗಳಿಗೆ ಸ್ವಯಂ ಸೇವೆ ಅಂದ್ರೆ ಏನು ಅನ್ನೋಂಥದ್ದನ್ನ ಇದು ಒಂದು ಕೂಡ ಶಿಕ್ಷಣ ಬದುಕಿನೊಳಗೆ ಅಳವಡಿಸಿಕೊಳ್ಳೋದಕ್ಕಾಗಿ ಶಾಲಾ ಕಾಲೇಜಿನಲ್ಲಿ ಇಂತಹ ಘಟಕಗಳನ್ನ ಗೌರ್ಮೆಂಟ್ ಯೋಜನೆಗಳನ್ನ ಜಾರಿ ತಂದು ಮಕ್ಕಳಿಗೆ ಈ ಮೂಲಕ ಶಿಕ್ಷಣ ಕೊಡ್ತಿರೋದು ಹೆಮ್ಮೆ ಪಡುವಂತ ವಿಷಯ. ನಾವು ಕೂಡ ವಿದ್ಯಾರ್ಥಿ ದಶೆಯೊಳಗ ನಾನು ನಮ್ಮ ಹೊಳೆಆಲೂರಿನ SKMP ಪದವಿ ಪೂರ್ವ ಮಹಾವಿದ್ಯಾಲಯದೊಳಗ ಒಂದು NSS ಘಟಕದೊಳಗೆ ಭಾಗವಹಿಸಿದ್ದೆ. ಅದರ ಅನುಭವ ಕೂಡ ಬಹಳಷ್ಟು ಇದೆ ನನಗೆ. ನಾನು ಕೂಡ ಅವತ್ತು 10 ದಿವಸ ಘಟಕದೊಳಗ ಹೊಳೆಆಲೂರಿನ ಪಕ್ಕದಲ್ಲಿ ಅಮರಗಳೂರು ಅಂತ ಗ್ರಾಮದೊಳಗ ನಮ್ಮ ಕಲ್ಮೇಶ್ವರ ಕಾಲೇಜಿನಿಂದ ನಾನು ಕೂಡ ಅದರ ನಮ್ಮ ವಯಸ್ಸು ಮಾತ್ರ ಕೂಡ ಇದ್ದ ಭಾಗವಹಿಸಿ ಅದರ ಅನುಭವವನ್ನು ಪಡೆದಂಥವ್ರು. ಜೊತೆಗೆ SA ಮಹಾವಿದ್ಯಾಲಯದಲ್ಲಿ ಪದವಿಯನ್ನು ಓದುವಂಥ ಸಂದರ್ಭದೊಳಗ NCC ಕೂಡ ಮಾಡಿದಂಥ ವ್ಯಕ್ತಿಗಳು ನಾವು. ಅದರ ಅನುಭವ ಅದರ ಭಾಗವಹಿಸಿದವ್ರಿಗೆ ಅಷ್ಟೇ ಗೊತ್ತಿರ್ತೈತಿ. ಇಲ್ಲಿ ಮಕ್ಕಳಿಗೆ ಸ್ವಯಂ ಸೇವೆ ಅನ್ನೋದ್ರ ಜೊತೆಗೆ ಅವರ ವೈಯಕ್ತಿಕ ಒಂದು ವ್ಯಕ್ತಿತ್ವ ವಿಕಾಸ ಕೂಡ ಆಗುವಂಥದ್ದು ಕೂಡ ಇಲ್ಲಿ ನಡೀತೈತಿ. ಸಾಂಸ್ಕೃತಿಕವಾಗಿ ಆಗಿರ್ಬೋದು, ರಾಷ್ಟ್ರೀಯ ಅಭಿಮಾನ ಹುಟ್ಟಿಸುವಂಥದ್ದಾಗಿರ್ಬೋದು, ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಇಂಥ 10 ಹಲವು ವಿಷಯಗಳನ್ನ ಈ ಘಟಕದ ಮೂಲಕ ಮಕ್ಕಳನ್ನ ತಯಾರು ಮಾಡಬೇಕಾಗತ್ತೆ. ಇವತ್ತು ಹೊಸಳ್ಳಿ ಗ್ರಾಮದೊಳಗ ಗಟಾರಗಳಿರ್ಬೋದು, ದೇವಸ್ಥಾನದ ಆವರಣಗಳಿರ್ಬೋದು, ಶಾಲಾ ಆವರಣಗಳಿರ್ಬೋದು, ಇವುಗಳೆಲ್ಲ ಶುಚಿತ್ವ ಮಾಡುವುದರ ಮೂಲಕ ಪರಿಸರವನ್ನು ಪರಿಸರ ಒಂದು ನೈರ್ಮಲ್ಯೀಕರಣವನ್ನು ಮಾಡುವಂತ ಕೆಲಸವನ್ನು ಈ ಮಕ್ಕಳ ಮೂಲಕ ಮಾಡ್ತಾ ಇದ್ದೀವಿ.
ಹೊಸಳ್ಳಿ ಗ್ರಾಮದೊಳಗ ನಾವೆಲ್ಲರೂ ಅವ್ರಿಗೆ ಸಹಕಾರ ಕೊಡಬೇಕು. ಇವತ್ತ ನಮ್ಮ ಊರಿನ ಮಕ್ಕಳು ಕೂಡ ಈ ಶಾಲೆಯೊಳಗೆ ಶಿಬಿರದೊಳಗದಾರ, ಬೇರೆ ಊರಿನ ಮಕ್ಕಳು ಕೂಡ ಈ ಶಿಬಿರದೊಳಗದಾರ. ಅವರೆಲ್ಲ ನಮ್ಮ ಊರಿನ ಮಕ್ಕಳು, ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ನಾವೆಲ್ಲರಿಗೂ ಎಲ್ಲರೂ ಕೂಡಿಕೊಂಡು ಹೊಸಳ್ಳಿ ಗ್ರಾಮದ ವತಿಯಿಂದ ಅವರಿಗೆ ಸಂಪೂರ್ಣ ಪಂಚಾಯತ್ ಆಗಿರ್ಬೋದು, ನಾಗರಿಕರಾಗಿರ್ಬೋದು, ಶಾಲಾ ಸುಧಾರಣಾ ಸಮಿತಿ ವತಿಯಿಂದ ಆಗಿರ್ಬೋದು, ಅವರಿಗೆ ಸಂಪೂರ್ಣ ಸಹಕಾರವನ್ನು ಕೊಡೋಣ. ಅವ್ರಿಗೆ ಸಹಕಾರವನ್ನು ಕೊಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳೋದಕ್ಕೆ ನಾವೆಲ್ಲರೂ ಕಾರಣೀಭೂತರಾಗೋಣ. ನಿತ್ಯ ಇಲ್ಲೇ ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತಾವು. ದಯಮಾಡಿ ಗ್ರಾಮದ ಯುವಕರಾಗಿರ್ಬೋದು, ಗ್ರಾಮದ ನಾಗರಿಕರೆಲ್ಲ ವಿನಂತಿ ಮಾಡ್ತೀನಿ, ನಾವು ಮೊದಲು ನಮ್ಮೂರು ಚಲೋ ಐತಂತ ಅನ್ಬೇಕಾದ್ರ ಊರಾಗ ಬಂದವ್ರಿಗೆ ನಾವು ಗೌರವ ಕೊಡಕ್ ಕಲ್ಕೋಬೇಕು. ಮೊದ್ಲು ಪರಸ್ಥಳದವ್ರು ಯಾರ ಬಂದಾರಪ್ಪ ಅಂದ್ರ ಅವ್ರಿಗೆ ಗೌರವ ಕೊಡೋದು ಕಲಿಬೇಕು ನಾವು ಫಸ್ಟ್. ಅವ್ರಿಗೆ ನಾವು ಮಾತನಾಡೋ ಮಾತಿನೊಳಗೆ ಅವ್ರಿಗೆ ಅಮೃತ ಬಡಿಸ್ದಂಗ ಆಗ್ಬೇಕು. ಈ ಊರಾಗ ಊಟ ಬೇಡ, ನೆಳ ಬೇಡ ಬಿಡ, ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ರಪ್ಪ, ನಮ್ಗೆ ಗೌರವ ಕೊಟ್ರಪ್ಪ ಅಂತ ನಮ್ಮ ಮಾತಿನ ಮೂಲಕ ಅವ್ರ ಹೊಟ್ಟೆ ತುಂಬಿರ್ಬೇಕು. ನಮ್ಮೂರಿಗೆ ನಮ್ಮೂರಿನ.